ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 167ನೆಯ ಅಧ್ಯಾಯವಾದ ಮಥುರೆಯ ವಿಶ್ರಾಂತಿ ತೀರ್ಥಕ್ಕೆ ಆ ಹೆಸರು ಬರಲು ಕಾರಣ, ಆ ತೀರ್ಥ ಸ್ನಾನ ಫಲದಿಂದ ರಾಕ್ಷಸ ಜನ್ಮವನ್ನು ಕಳೆದುಕೊಂಡು ಮುಕ್ತನಾದ ಉಜ್ಜಯಿನಿಯ ಬ್ರಾಹ್ಮಣನ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ, ವಿಶ್ರಾಂತಿ ತೀರ್ಥಕ್ಕೆ ಆ ಹೆಸರು ಪೂರ್ವದಲ್ಲಿ ಹೇಗೆ ಬಂದಿತೆಂಬುದನ್ನು ಒಬ್ಬ ರಾಕ್ಷಸನು ಮಹಾತ್ಮನಾದ ಬ್ರಾಹ್ಮಣನೊಬ್ಬನಿಗೆ ಹೇಳಿರುವನು. ಅದನ್ನು ಹೇಳುತ್ತೇನೆ ಕೇಳು. ಭೂದೇವಿಯು ಕೇಳುತ್ತಾಳೆ, ಪ್ರಭುವೇ, ಬ್ರಾಹ್ಮಣನು ರಾಕ್ಷಸನನ್ನೇಕೆ ಕೇಳಿದನು? ರಾಕ್ಷಸನು ಆ ತೀರ್ಥಕ್ಕೆ ವಿಶ್ರಾಂತಿ ಎಂಬ ಹೆಸರು ಬಂದುದನ್ನು ಹೇಳಿದುದೇತಕ್ಕೆ? ಎಲ್ಲವನ್ನೂ ನನಗೆ ತಿಳಿಸು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಉಜ್ಜಯಿನೀಪುರದಲ್ಲಿ ಸದಾಚಾರಗಳನ್ನು ಬಿಟ್ಟ ಬ್ರಾಹ್ಮಣನೊಬ್ಬನಿದ್ದನು. ಅವನು ದೇವರುಗಳನ್ನು ಪೂಜಿಸನು, ಸಾಧುಗಳನ್ನು ವಂದಿಸನು, ಪುಣ್ಯತೀರ್ಥಕ್ಕೆ ಹೋಗಿ ಸ್ನಾನ ಮಾಡನು. ವೇದ ವೇದಾಂಗಹೀನನಾಗಿ ಯಾವಾಗಲೂ ಪರನಾರಿಯರಲ್ಲಿ ಆಸಕ್ತನಾಗಿರುವನು. ಆ ಮೂಢನು ಸೂರ್ಯೋದಯ ಕಾಲದಲ್ಲಿಯೂ ಸಂಜೆಯಲ್ಲಿಯೂ ನಿತ್ಯವೂ ಹಾಸಿಗೆಯಲ್ಲಿಯೇ ಇರುತ್ತಿದ್ದನು. ಅವನು ದೇವತೆಗಳನ್ನು, ಮನುಷ್ಯರನ್ನು, ಪಿತೃಗಳನ್ನು ಯಾವಾಗಲೂ ಪೂಜಿಸುತ್ತಿರಲಿಲ್ಲ. ಅವನು ಗೃಹಸ್ಥ ಧರ್ಮವನ್ನನುಸರಿಸಿದರೂ ಬಹು ದುರ್ಬುದ್ಧಿಯುಳ್ಳವನೂ ಮೋಹಿತನೂ ದುಷ್ಟ ಸಹವಾಸವುಳ್ಳವನೂ ಆಗಿ ಯಾವಾಗಲೂ ಪಾಪ ಕಾರ್ಯದಲ್ಲಿಯೇ ಆಸಕ್ತನಾಗಿರುತ್ತಿದ್ದನು. ಧರ್ಮಗಳಲ್ಲೆಲ್ಲ ಗೃಹಸ್ಥ ಧರ್ಮವು ಶ್ರೇಷ್ಠವಾದುದೆಂದು ಬ್ರಹ್ಮನು ಹೇಳಿರುವನು.
ಜಂತುಗಳೆಲ್ಲವೂ ಹೇಗೆ ಭೂಮಿಯ ಎಲ್ಲ ಕಡೆಯನ್ನು ಆಶ್ರಯಿಸಿರುವವೋ ಮತ್ತು ಎಲ್ಲ ಜಂತುಗಳು ತಾಯಿಯನ್ನು ಆಶ್ರಯಿಸಿ ಹೇಗೆ ಜೀವಿಸುವವೋ ಹಾಗೆಯೇ ಅವು ಗೃಹಸ್ಥ ಧರ್ಮವನ್ನು ಆಶ್ರಯಿಸಿಯೇ ಜೀವಿಸುವವು. ಆ ನರಾಧಮನಾದ ಬ್ರಾಹ್ಮಣನು ಪಾಪಿಗಳೊಡನೆ ಸೇರಿಕೊಂಡು ಕಳ್ಳತನವನ್ನು ಮಾಡುತ್ತಾ ಅದಕ್ಕಾಗಿ ರಾತ್ರಿಯಲ್ಲಿ ಅಲೆಯುತ್ತಾ ಇದ್ದನು. ಒಂದು ದಿನ ರಾಜಸೇವಕರಾದ ನಗರದ ಕಾವಲುಗಾರರಿಗೆ ಸಿಕ್ಕಿಬಿದ್ದ ಅವನು ತಪ್ಪಿಸಿಕೊಂಡು ಓಡುತ್ತಾ ಕತ್ತಲೆಯಲ್ಲಿ ಬಾವಿಗೆ ಬಿದ್ದುಬಿಟ್ಟನು. ಬಾವಿಯಲ್ಲಿ ಬಿದ್ದ ಅವನು ಅಲ್ಲೇ ಸತ್ತು ರಾಕ್ಷಸ ಜನ್ಮವನ್ನು ಪಡೆದನು. ಕತ್ತಲೆಯ ಬಾವಿಯಲ್ಲಿ ಬಿದ್ದು ರಾಕ್ಷಸನಾದ ಅವನು ಘೋರ ರೂಪನಾಗಿಯೂ ಇದ್ದನು. ಬಳಿಕ ಒಂದಾನೊಂದು ಕಾಲದಲ್ಲಿ ಅಲ್ಲಿಗೆ ದೊಡ್ಡದಾದ ಜನರ ಗುಂಪೊಂದು ಕಾರ್ಯಾರ್ಥವಾಗಿ ಬಂದಿತು. ವಸುಂಧರೆ, ಆ ಗುಂಪಿನ ನಡುವೆ ಬ್ರಾಹ್ಮಣನೊಬ್ಬನು ರಕ್ಷೋಘ್ನ ಮಂತ್ರದಿಂದ ರಕ್ಷೆಯನ್ನು ಮಾಡಿ ಗುಂಪನ್ನು ಕಾಪಾಡುತ್ತಿದ್ದನು. ಆ ರಾಕ್ಷಸನು ಆ ಗುಂಪಿನ ಹತ್ತಿರ ಬಂದು ಬ್ರಾಹ್ಮಣನನ್ನು ಕುರಿತು ಈ ಮಾತನ್ನು ಹೇಳಿದನು. ರಾಕ್ಷಸನು ಹೇಳುತ್ತಾನೆ, ಬ್ರಾಹ್ಮಣನೇ, ನಿನ್ನ ಮನಸ್ಸಿಗೆ ಬೇಕಾದುದನ್ನು ನಾನು ನಿನಗೆ ಕೊಡುವೆನು. ಬ್ರಾಹ್ಮಣ, ಏಳು, ನೀನು ಬೇರೆ ಕಡೆಯಲ್ಲಿ ಮಲಗು ಹೋಗು. ಬಹುಕಾಲದ ಮೇಲೆ ನನಗೆ ಇಷ್ಟವಾದ ಭೋಜನವು ದೊರೆತಿದೆ. ನೀನು ಇಲ್ಲಿಂದ ಹೊರಟು ಹೋದರೆ ಈ ಗುಂಪನ್ನು ನನಗೆ ತೃಪ್ತಿಯಾಗುವವರೆಗೂ ತಿನ್ನುವೆನು. ರಾಕ್ಷಸನ ಮಾತನ್ನು ಕೇಳಿ ಬ್ರಾಹ್ಮಣನು, ಗುಂಪಿಗೆ ಸೇರಿದ ನಾನೊಬ್ಬನು ಎಂದಿಗೂ ಗುಂಪನ್ನು ಬಿಡುವುದಿಲ್ಲ. ಆದುದರಿಂದ ರಾಕ್ಷಸ, ನೀನು ಹೊರಟು ಹೋಗು. ನಾನು ನನ್ನ ಮಂತ್ರಶಕ್ತಿಯಿಂದ ಹಿಡಿದಿರುವ ಈ ಗುಂಪನ್ನು ನೀನು ನೋಡಲೂ ಆಗದು, ಹೋಗು ಎಂದು ಹೇಳಿದನು. ರಾಕ್ಷಸನು ಹೇಳುತ್ತಾನೆ, ಬ್ರಾಹ್ಮಣನೇ, ನನಗೆ ಆಹಾರವನ್ನು ತಪ್ಪಿಸಿದರೆ ನಿನಗೆ ದೋಷ ಉಂಟಾಗುವುದು. ಬ್ರಹ್ಮರ್ಷಿಯೇ, ನೀನು ನನ್ನಲ್ಲಿ ದಯೆ ಮಾಡು, ನನಗೆ ಭೋಜನವನ್ನು ಕೊಡು.
ಬಳಿಕ ಆ ಬ್ರಾಹ್ಮಣನು ಭಯಂಕರವಾದ ಆ ರಾಕ್ಷಸನನ್ನು, ಯಾವ ಕರ್ಮದೋಷದಿಂದ ನೀನು ರಾಕ್ಷಸ ಜನ್ಮವನ್ನು ಪಡೆದೆ ಎಂದು ಕೇಳಿದನು. ಬಳಿಕ ರಾಕ್ಷಸನು ಆ ಬ್ರಾಹ್ಮಣನಿಗೆ ತಾನು ಯಾರೆಂಬುದನ್ನು, ತನಗೆ ಅನಾಚಾರಾದಿ ದೋಷಗಳಿಂದ ಹೇಗೆ ರಾಕ್ಷಸತ್ವವು ಬಂದಿತೆಂಬುದೇ ಮೊದಲಾದ ಹಿಂದಿನ ವೃತ್ತಾಂತವೆಲ್ಲವನ್ನೂ ಇದ್ದಂತೆಯೇ ಹೇಳಿದನು. ಅದನ್ನು ಕೇಳಿ ಅವನ ದುಃಖದಲ್ಲಿ ಭಾಗಿಯಾಗಿ ಆ ಬ್ರಾಹ್ಮಣನು ಮುಂದಿನ ಮಾತನ್ನಾಡಿದನು. ಬ್ರಾಹ್ಮಣನು ಹೇಳುತ್ತಾನೆ, ರಾಕ್ಷಸನೇ, ನೀನು ನನ್ನ ಮಿತ್ರನಾಗಿದ್ದೀಯೆ. ನಾನು ನಿನಗೆ ಏನನ್ನು ಕೊಡಲಿ? ದೇಹ ಸಹಾಯದಿಂದ ಉಪಕಾರ ಮಾಡಿ ನಿನಗೆ ಯಾವ ಹಿತವನ್ನು ಮಾಡಲಿ ಹೇಳು. ರಾಕ್ಷಸನು ಹೇಳುತ್ತಾನೆ, ವಿಪ್ರನೇ, ನನ್ನ ಮನಸ್ಸಿನಲ್ಲಿರುವುದನ್ನು ನೀನು ಕೊಡುವೆಯಾದರೆ ಮಥುರೆಯಲ್ಲಿ ವಿಶ್ರಾಂತಿ ಎಂಬ ತೀರ್ಥದಲ್ಲಿ ನೀನು ಸ್ನಾನ ಮಾಡಿರುವೆಯಲ್ಲ, ಆ ಸ್ನಾನದ ಫಲವನ್ನು ನನಗೆ ಕೊಡು. ಅದರಿಂದ ನಾನು ಮುಕ್ತಿಯನ್ನು ಪಡೆಯುವೆನು. ರಾಕ್ಷಸನಲ್ಲಿ ಅನುತಾಪವುಳ್ಳ ಆ ಬ್ರಾಹ್ಮಣನು ಬಳಿಕ ಹೇಳಿದನು, ರಾಕ್ಷಸನೇ, ವಿಶ್ರಾಂತಿ ಎಂಬ ಹೆಸರಿನ ತೀರ್ಥವನ್ನು ನೀನು ಹೇಗೆ ಬಲ್ಲೆ? ಆ ತೀರ್ಥಕ್ಕೆ ಆ ಹೆಸರು ಹೇಗೆ ಬಂದಿತು ಎಂಬುದನ್ನು ಹೇಳು. ರಾಕ್ಷಸನು ಹೇಳುತ್ತಾನೆ, ಉಜ್ಜಯಿನಿ ಎಂಬ ಹೆಸರಿನ ಪಟ್ಟಣವಿದೆ. ನಾನು ಯಾವಾಗಲೂ ಅಲ್ಲಿ ವಾಸ ಮಾಡುತ್ತಿದ್ದೆನು. ಕಾಲವು ಕಳೆಯುತ್ತಿರಲು ಒಂದು ದಿನ ನಾನು Vishnu ಮಂದಿರಕ್ಕೆ ಹೋಗಿದ್ದೆನು. ಪ್ರತಿನಿತ್ಯವೂ ವಿಶ್ರಾಂತಿ ತೀರ್ಥದ ಮಹಿಮೆಯನ್ನು ಜನರಿಗೆ ಹೇಳುವ ವೇದ ಪಾರಂಗತನಾದ ಪೌರಾಣಿಕ ಬ್ರಾಹ್ಮಣನು ದೇವರೆದುರಿಗೆ ನಿಂತಿದ್ದನು. ಅವನು ಹೇಳಿದುದನ್ನು ಕೇಳಿದ ಮಾತ್ರದಲ್ಲಿಯೇ ನನಗೆ ಮನಸ್ಸಿನಲ್ಲಿ ಭಕ್ತಿಯು ನೆಲೆಸಿತು.
ಪಾಪರಹಿತ ಮಹಾಬಾಹುವು ಜಗತ್ಸ್ವಾಮಿಯೂ ವಸುದೇವ ಪುತ್ರನೂ ಆದ ಕೃಷ್ಣನು ಆ ತೀರ್ಥದಲ್ಲಿ ವಿಶ್ರಾಂತಿಗೊಳ್ಳುವುದರಿಂದ ಅದಕ್ಕೆ ವಿಶ್ರಾಂತಿ ತೀರ್ಥವೆಂದು ಹೆಸರು ಬಂದಿರುವುದೆಂಬುದನ್ನು ನಾನು ದೇವಾಲಯದಲ್ಲಿ ಪುರಾಣಿಕರಿಂದಲೇ ಕೇಳಿದೆನು. ರಾಕ್ಷಸನ ಮಾತನ್ನು ಕೇಳಿ ಆ ಬ್ರಾಹ್ಮಣನು, ರಾಕ್ಷಸನೇ, ವಿಶ್ರಾಂತಿ ತೀರ್ಥದಲ್ಲಿ ನಾನು ಮಾಡಿದ ಒಂದು ಸ್ನಾನದ ಫಲವನ್ನು ನಿನಗೆ ಕೊಟ್ಟಿದ್ದೇನೆ ಎಂದು ಹೇಳಿದನು. ಬ್ರಾಹ್ಮಣನು ಹಾಗೆ ಹೇಳಿದ ಮಾತ್ರದಲ್ಲಿಯೇ ಆ ರಾಕ್ಷಸನು ಮೋಕ್ಷ ನಿವಾಸವನ್ನು ಸೇರಿದನು. ಇತಿ ಶ್ರೀ ವರಾಹ ಪುರಾಣೆ ಮಥುರಾ ಮಾಹಾತ್ಮ್ಯೆ ವಿಶ್ರಾಂತಿ ಮಾಹಾತ್ಮ್ಯಂ ನಾಮ ಸಪ್ತಷಷ್ಟ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 168ನೆಯ ಅಧ್ಯಾಯವಾದ ಮಥುರಾ ಕ್ಷೇತ್ರಪಾಲನಾದ ಈಶ್ವರನ ಸಂದರ್ಶನದಿಂದ ಆಗುವ ಪುಣ್ಯ ಫಲಾದಿಗಳು, ಈಶ್ವರನಿಗೆ Vishnu ಕೊಟ್ಟ ವರ, ಮಥುರಾ ಮಂಡಲದಲ್ಲಿರುವ ತೀರ್ಥಗಳ ಸಂಖ್ಯೆ ಮತ್ತು ಯಾತ್ರಾ ಫಲಾದಿ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.